ರಾಜಭವನ ಮತ್ತು ರಾಜ್ಯಪಾಲರ ಮೇಲೆ ರೌಡಿಗಳ ಹಾಗೆ ದಬಾವಣೆ ಮಾಡಿದ ಕಾಂಗ್ರೆಸ್ ನಾಯಕರನ್ನ ಬಿಜೆಪಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ತರಾಟೆಗೆ ತೆಗೆದುಕೊಂಡರು. ನಗರದಲ್ಲಿಂದು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ರವಿ, ರಾಜ್ಯಪಾಲರು ತಮ್ಮ ವಿವೇಚನೆಗೆ ಅನುಗುಣವಾಗಿ ನಿರ್ಣಯ ತೆಗೆದುಕೊಳ್ಳುವ ಸಂವಿಧಾನಿಕ ಅಧಿಕಾರವನ್ನ ಹೊಂದಿದ್ದಾರೆ. ಆದರೆ ಅವರ ಮೇಲೆ ಒತ್ತಡ ಹೇರುವ, ಹೆದರಿಸುವ ಅವಕಾಶ ಸರ್ಕಾರಕ್ಕಿರುವುದಿಲ್ಲ. ಸರ್ಕಾರಕ್ಕೆ ಆಕ್ಷೇಪಗಳಿದ್ರೆ ರಾಜಭವನಕ್ಕೆ ಹೋಗಿ ರಾಜ್ಯಪಾಲರಿಗೆ ಮನವರಿಕೆ ಮಾಡುವ ಪ್ರಯತ್ನ ಮಾಡಲಿ ಅಥವಾ ನ್ಯಾಯಾಲಯದ ಮೊರೆ ಹೋಗಲಿ. ಸಂವಿಧಾನ ಎಲ್ಲರಿಗೂ ಅವಕಾಶಗಳನ್ನ ಕಲ್ಪಿಸುತ್ತೆ ಎಂದು ಹೇಳಿದ್ರು. dkshivakumar ಹೆಸರು ಉಲ್ಲೇಖಿಸದೆ ರವಿಯವರು ಕೊತ್ವಾಲ್ ರಾಮಚಂದ್ರನ್ ಶಿಷ್ಯಂದರಿಗೆ ರಾಜಭವನದ ಘನತೆ ಗೊತ್ತಿರಬೇಕು. ಮತ್ತೊಬ್ಬ ಸಚಿವ ಜಮೀರ್ ಅಹಮದ್ ಮುಂಬೈ ದಿವಂಗತ ಡಾನ್ ಹಾಜಿ ಮಸ್ತಾನ್ ರಥ ಮಾತಾಡುತ್ತಾರೆ. ಇನ್ನೊಬ್ಬ Congress leader Ivan D'Souza Haryana notorious rowdy Lawrence ಬಿಷ್ಣೋಯಿಯ ಹಾಗೆ ರಾಜ್ಯಪಾಲರಿಗೆ ಬೆದರಿಕೆ ಹಾಕ್ತಾರೆ ಎಂದು ರವಿ ಹೇಳಿದ್ರು.
ಮರುಭಿಕ್ಷೆ ಏನು ಪಡೆದ್ರಿ? ಮತ್ತೆ Congress party have to take seriously. ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಅವಾಗಲೂ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು. ಬಿಜೆಪಿ ಗೆಲ್ಲೋದಕ್ಕೆ ಸಹಕಾರ ಕೊಟ್ಟಿದ್ದೀವಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಸಹಕಾರ ಕೊಟ್ಟಿದ್ದೀವಿ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ, ನನ್ನ ದೃಷ್ಟಿಯಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಅದು ಪಕ್ಷ ವಿರೋಧಿ ಕೃತ್ಯ ಆಗಿದೆ. ಅವ್ರ ಪಾರ್ಟಿ ಸೀರಿಯಸ್ ಆಗಿ ತಗೋಬೇಕು ಅವ್ರ ಹೇಳಿಕೆನ. Can Congress party BJP ಗೆಲ್ಲೋದಕ್ಕೆ ಸಹಕಾರ ಕೊಡುತ್ತೆ ಅಂತ ಹೇಳಿದ್ರೆ, ಆ, ಆ ಕಾಂಗ್ರೆಸ್ ಪಾರ್ಟಿಯ ಕ್ರೆಡಿಬಿಲಿಟಿ ಎಷ್ಟು ಮಟ್ಟದ್ದು, ಅದರ ಅಧ್ಯಕ್ಷರ ಕ್ರೆಡಿಬಿಲಿಟಿ ಎಷ್ಟು ಮಟ್ಟಿಗಿದೆ? ಮತ್ತು ಮರುಭಿಕ್ಷೆ ಏನು ಪಡೆದ್ರು? ಬರೀ ಭಿಕ್ಷೆ ಕೊಟ್ಟರು ಅಥವಾ ಮರುಭಿಕ್ಷೆನೂ ಪಡೆದಿದ್ರು? ಅದನ್ನು ಸ್ಪಷ್ಟಪಡಿಸಿ. ಮರುಭಿಕ್ಷೆಯಿಂದ ನೀವೇನು ಲಾಭ ಮಾಡ್ಕೊಂಡ್ರಿ ಹೇಳಿ. ಬರೀ ಭಿಕ್ಷೆ ಮಾತ್ರ ಕೊಟ್ಟಿದ್ದೀರಿ ಅಂದ್ರೆ ಯಾವ ಕಾರಣಕ್ಕೆ ಕೊಟ್ರಿ? ಉದ್ದೇಶ ಏನು? ಪಕ್ಷ ಬಲ ಆಗಲಿ ಅಂತ ಕೊಟ್ರ ಅಥವಾ ನಿಮ್ಮ ಪಾರ್ಟಿಯಲ್ಲಿ ಗೆಲ್ಲಬಾರದು ಅಂತ ತೀರ್ಮಾನ ಮಾಡಿಕೊಟ್ರ? ಅದು ಅವ್ರ ಪಾರ್ಟಿ ಯೋಚನೆ ಮಾಡಬೇಕು.